ಈ ಮಾತಲ್ಲಿ ಈ ನಮ್ಮ ಜನರ ಪ್ರೀತಿಯ ನಡುವೆ ನಮ್ಮ ಪ್ರೇಮ ಲೋಕವನ್ನ ಪ್ರೇಮ ಲೋಕದ ಬಂದಿದ್ದಾರೆ ಮಳವಳ್ಳಿ ಈ ಜಲಪಾತ ಉತ್ಸವಕ್ಕೆ ಬಂತ ಒಂದು ಸಂಭ್ರಮ ಸರ್ ಮೊದಲನೇದಾಗಿ ಒಂದು ಮಾತು ಹೇಳಬೇಕು ಜಲಪಾತೋತ್ಸವ ಅಂತ ಹೇಳಿದ ತಕ್ಷಣ ಆ ಜಲಪಾತ ಆ ನೀರು ಜೊತೆಗೆ ಇಲ್ಲಿ ಸುತ್ತಲೂ ಬರುವಂಥ ಹಸಿರು ಹೂವು ಹಣ್ಣು ಎಲ್ಲ ಜ್ಞಾಪಕ ಬಂದಾಗ ನೀವೇ ಜ್ಞಾಪಕ ಬರ್ತಾಯಿದ್ರಿ ಆ ಹಣ್ಣು ಹೂವು ನೀರಿಗೆಲ್ಲ ಒಂದು ಸ್ಪೆಷಲ್ ಕಳೆ ಕೊಟ್ಟವರು ನಮ್ಮ ರವಿಚಂದ್ರನ್ ಸರ್ ಅವರು ಪ್ರತಿ ಸಿನಿಮಾದಲ್ಲಿ ಅದನ್ನು ಒಂದು ಆಗಿ ತೋರಿಸಿದವರು ನೀವು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ನಾನು ವಾಯ್ಸು ಕೇಳಲ್ಲ ಅಲ್ಲಿ ಎಲ್ಲರೂ ಕೂಗು ಕ್ರೇಜಿ ಸ್ಟಾರ್ ಅಂತಲೇ ನಿಮ್ಮ ಮಾತಗಾಗಿ ನಾವೆಲ್ಲರೂ ಕಾಯ್ತಾ ಇದ್ದೀವಿ ಸರ್ ನಿಮ್ಮ ಪ್ರೀತಿಯ ಹೆಲೋ ಅನ್ನೋದು ಬಂದ್ಬಿಡ್ಲಿ ನಮಸ್ಕಾರ ಅನ್ನೋದು ಬನ್ನಿ ಎಲ್ರಿಗೂ ನಮಸ್ಕಾರ ನಿಮಗೆ ಜಲಪಾತ ಅಲ್ಲಿ ಕಾಣಿಸುತ್ತಲ್ವಾ ನನಗೆ ಹೆಣ್ಮಕ್ಳು ಸ್ಮೈಲ್ ನೋಡ್ರೆ ಜಲಪಾತ ಕಾಣಿಸುತ್ತೆ ನನಗೆ ಸರ್ ನರೇಂದ್ರ ಸ್ವಾಮಿ ಅವರೇ ತುಂಬಾ ಥ್ಯಾಂಕ್ಸ್ ನನಗೆ ಇಲ್ಲಿ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರೆ ತುಂಬಾ ಥ್ಯಾಂಕ್ಸ್ ತಮಗೆ ನಾನು ಎಪ್ಪತ್ತೆರಡನೇ ಇಶ್ಯೂ ಅಲ್ಲಿ ಇಲ್ಲಿಗೆ ಬಂದಿದ್ದೆ ನಾನೊಂದು ಅವಾಗ ಹದಿನೊಂದು ವರ್ಷ ಇರಬೇಕು ನನಗೆ ಹನ್ನೊಂದು ವರ್ಷ ಇದ್ದಾಗ ಪುಟ್ಟಣ್ಣ ಕಣ್ಗಾಳವ್ರ ಜೊತೆ ವೀರ ಸ್ವಾಮಿಯವ್ರ ಜೊತೆ ವಿಜಯ್ ಭಾಸ್ಕರ್ ಜೊತೆ ಸಾಂಗ್ ಕಂಪೋಸಿಂಗ್ ಅಂತ ಬರ್ದ ಬಂದಿದ್ದು ಅವಾಗ ಅಂದರೆ ಅವಾಗೆಲ್ಲ ಸಾಂಗ್ಸ್ ಮಾಡಬೇಕಾದ್ರೆ ನಮಗೆಲ್ಲ ಪ್ರಕೃತಿ ಜೊತೆ ಸಂಬಂಧ ಇರೋದು ಈಗ ರೂಮಲ್ಲಿ ಕೂತ್ಕೊಂಡು ಸಾಂಗ್ ಕಂಪೋಸ್ ಮಾಡ್ತಾರೆ ಬಟ್ ಆಗ ಸಾಂಗ್ಸ್ ಮಾಡಬೇಕಾದ್ರೆ ಮ್ಯೂಸಿಕ್ ಮಾಡಬೇಕಾದ್ರೆ ಅಥವಾ ಲೋಕ ಅಣ್ಣದಿರೋ ಸಾಕಷ್ಟು ನಾವು ಸಾಂಗ್ಸ್ ಮಾಡಬೇಕಾದ್ರೆ ಪ್ರಕೃತಿ ಸಂಬಂಧ ಇಟ್ಕೊಂಡು ಊರಿಂದ ಆಚೆ ಹೋಗಿ ಅದ್ರ ಜೊತೆ ಬೆರೆತು ಸಾಂಗ್ಸ್ ಮಾಡ್ಕೊಂಬರೋದು ಅದಕ್ಕೆ ಎಲ್ಲ ಹಬ್ಬಗಳಿಗಿಂತ ಈ ಹಬ್ಬನೇ ಶ್ರೇಷ್ಠ ಸರ್ ಇದು ಯಾಕಂದ್ರೆ ಇದು ಪ್ರಕೃತಿ ಹಬ್ಬ ಇದು ಜಲಪಾತದ ಉತ್ಸವ ಅಲ್ಲ ಅದು ನಿಜವಾದ ಹಬ್ಬ ಅದು ಇವತ್ತು ಈ ಬೆಳಕಿದೆ ಅಂದರೆ ಕರೆಂಟ್ ಇದೆ ಅಂದ್ರೆ ಅದು ಇಲ್ಲಿಂದಾನೆ ಬಂದಿರೋದು ನಮಗೆ ಫಸ್ಟ್ ಅದು ಯಾರು ಮರೆಯಂಗೆ ಇಲ್ಲ ಅದು ಅಲ್ವಾ ಅದಾದ್ಮೇಲೆ ಬಂದಿದ್ದೆ ಯಾವಾಗ ಗೊತ್ತಾ ನಾನು ಹಳ್ಳಿ ಮೆಸ್ಟ್ ಸಿನಿಮಾಗೆ ಬಂದಿದ್ದೆ ಸಿಮ್ಸಾದಲ್ಲಿ ಶೂಟಿಂಗ್ ಮಾಡಬೇಕು ಅಂತ ಆವಾಗ ರಾಮಾಚಾರಿ ಸೂಪರ್ ಹಿಟ್ ಆಗೋಗಿತ್ತು ಅವಾಗ ಇಲ್ಲಿ ಕ್ರೌಡ್ ಕಂಟ್ರೋಲ್ ಮಾಡೋಕ್ಕಾಗದೆ ಕೊನೆಗೆ ಇಲ್ಲಿ ಮಾಡಕ್ಕಾಗದೆ ಹೋಗ್ಬೇಕಾಗಿ ಬಂತು ಅಂತ ಪರಿಸ್ಥಿತಿ ಕ್ರೌಡ್ ನ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇಲ್ಲ ಅಲ್ಲೆಲ್ಲ ಅವ್ರನ್ನ ನಿಲ್ಸಿರೋದಕ್ಕೆ ತುಂಬಾ ಶಬ ಪಟ್ಟಿದ್ದಾರೆ ನಮ್ ಪೊಲೀಸ್ ಅವರು ಇಲ್ಲ ನನಗೆ ನಿಜ ಯಾವಾಗಲೂ ಈ ನಗು ಇದೆಯಲ್ಲ ಈ ನಗು ಮುಂದೆ ಯಾವ ಫಾಲ್ಸ್ ಇಲ್ಲ ಇಲ್ಲಿ ನಗು ಚಿಮ್ಮತ್ತಲ್ಲ ಇದು ಇದು ನಿಜವಾದ ಸಂತೋಷ ನಮ್ಮನ್ನ ಇವ್ರು ನೋಡಿದಾಗ ಇವರು ಆ ನಗು ಇವ್ರ ಮುಖದಲ್ಲಿ ಕಾಣಿಸಿದಾಗ ನಾನು ಯಾವಾಗಲೂ ಎಲ್ಲೋದ್ರೂ ಒಂದು ಮಾತು ಹೇಳ್ತೀನಿ ಅದು ಮನಸ್ಫೂರ್ತಿಯಾಗಿ ಬರುವಂತ ಮಾತು ನಿಮ್ಮನ್ನೆಲ್ಲ ಈ ಥರ ನಗು ಖುಷಿ ನೋಡಿದ ತಕ್ಷಣ ನಮ್ಮಪ್ಪ ನನ್ನ ಕಣ್ಮುಂದೆ ಕಾಣಿಸ್ಬಿಡ್ತಾರೆ ನನ್ನ ತಾಯಿ ನನ್ನ ತಂದೆ ಪ್ರೀತಿ ಕೊಟ್ಟಷ್ಟು ಸಂತೋಷ ಅದನ್ನ ಪದೇ ಪದೇ ನನ್ನ ಮತ್ತೆ ಮನಸ್ಸು ತುಂಬಿಕೊಂಡು ಹೋಗೋದು ಯಾವಾಗ ಅಂದರೆ ನಿಮ್ಗಳಲ್ಲಿ ನಗು ನೋಡಿದಾಗ ನಿಮ್ಮ ಪ್ರೀತಿ ನೋಡಿದಾಗ ಆಯ್ತು ಇಂಡಸ್ಟ್ರಿಗೆ ಬಂದು ನಲವತ್ತು ಇಂಡಸ್ಟ್ರಿಗೆ ಬಂದರೆ ಅದು ನಲವತ್ತು ವರ್ಷ ಆಗೋಯ್ತು ನಾನು ಫಾರ್ಟಿ ಇಯರ್ಸ್ ಮೇಲೆ ಆಗೋಯ್ತು ಬಟ್ ಇಡೀ ಜೀವನ ಅಂಬಲಿಸಿರೋದು ಬರೀ ಪ್ರೀತಿ ಒಂದಕ್ಕೆ ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ಆರು ಹೆಂಜ್ಗೆ ಪ್ರೀತಿ ಚಿಮ್ಮಿದ್ದಾರೆ ನನ್ನ ಮೇಲೆ ಸುರಿದಿದ್ದಾರೆ ಅದು ಪ್ರತಿ ಸಾರಿ ಮಿಸ್ ಆಗ್ತಾ ಇರುತ್ತೆ ನನಗೆ ಇಲ್ಲೋ ಇಲ್ವಲ್ಲ ಅಂತ ಅನ್ನಿಸಿದಾಗ ಈ ಥರ ಫಂಕ್ಷನ್ಸ್ ಬಂದಾಗ ಇವರು ಕರೆದಾಗ ಅರ್ಧ ಭಾಗ ಬರೋದೆ ಇವ್ರನ್ನ ಭೇಟಿ ಮಾಡಿ ಈ ಸಂತೋಷನ ಇವ್ರನ್ನ ಮನಸ್ಸು ತುಂಬ ಹೋಗೋದಕ್ಕೆ ಬರೋದು ನಾನು ಅರ್ಧ ಸಾರಿ ಅದು ನಿಮ್ಮನ್ನು ನೋಡಿ ಅಷ್ಟೇ ತುಂಬ ಖುಷಿ ಆಯಿತು ಬಟ್ ನನಗೆ ಅನಿಸಿದ್ದು ಈ ಹಬ್ಬ ಇದೆಯಲ್ಲ ನನಗೆ ಪ್ರಕೃತಿ ಜೊತೆ ಸಂಬಂಧ ಇಟ್ಕೋಬೇಕು ಪ್ರಕೃತಿಯಲ್ಲಿ ಕೊಡುವಂಥ ನೇಚರ್ ಜೊತೆ ಸಂಬಂಧ ಇರಬೇಕು ದೇವ್ರನ್ನ ಬರೀ ನಂಬಿಕೆಗೆ ಅಷ್ಟೇ ಇಟ್ಕೋಬೇಕು ಅಂತ ಹೇಳೋದು ನಾನು ಯಾವಾಗ ಯು ಶುಡ್ ಆಲ್ವೇಸ್ ಬಿಲೀವ್ ನೇಚರ್ ನನಗೆ ನೇಚರ್ ಏನದು ನನಗಂತೂ ಕೇಳಿಸ್ತಿಲ್ಲ ನೀವು ಅಲ್ಲಿ ಏನೋ ಹೇಳ್ತಾ ಇದೀರ ಗೊತ್ತಾಗ್ತಿಲ್ಲ ಅದು ಯು ಅಲ್ಲೇ ಅರ್ಥ ಆಗ್ತಿಲ್ಲ ನೀವು ಮಾತಾಡೋದು ಕೇಳಿಲ್ಲ ಒಂದ್ ಸ್ವಲ್ಪ ಸೈಲೆಂಟ್ ಆಗಿದ್ರೆ ಗೊತ್ತಾಗುತ್ತೆ ಒಟ್ಟಿನಲ್ಲಿ ಸರ್ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡಿದ್ದಾರೆ ಸರ್ ಎಂಟ್ರಿ ತಗೋತಿರ್ಬೇಕಾದ್ರೆ ನನಗೆ ತುಂಬಾ ಸಂತೋಷ ಆಯಿತು ಎಲ್ಲರನ್ನೂ ಕರೆಸಿ ನಮ್ಮಂಥವ್ರನ್ನೆಲ್ಲ ಕರೆಸಿ ಇವ್ರನ್ನ ಭೇಟಿ ಮಾಡೋದಲ್ಸದೆ ಅಂದ್ರೆ ಯಾವಾಗ ಸಂತೋಷ ಅನ್ನೋದು ನಮ್ಮ ಪಕ್ಕದಲ್ಲಿ ಬರೋ ನಗು ಅಲ್ಲ ಸರ್ ಇಲ್ಲಿ ನಗು ಬರುತ್ತಲ್ಲ ಅದೇ ನಿಜವಾದ ಸಂತೋಷ ಅದನ್ನ ನೀವು ಇವತ್ತು ಇವತ್ತೆಲ್ಲಾರ್ ಬರ್ಸಿದಿರ ಅದಕ್ಕಿಂತ ಇನ್ನೇನು ಪುಣ್ಯ ಮಾಡಕ್ಕಾಗತ್ತೆ ಸರ್ ನಿಮ್ಮ ನಗುಗೋಸ್ಕರ ನೀವು ನಗ್ತಾ ಇರಬೇಕು ನೀವು ಖುಷಿಯಾಗಿರೋದಕ್ಕೋಸ್ಕರ ನರೇಂದ್ರ ಸ್ವಾಮಿ ಅವರು ನಮ್ಮನ್ನೆಲ್ಲ ಕರೆಸಿದಾರೆ ಅಲ್ಲಿಂದ ಆ್ಯಂಡ್ ಶೋ ಏನು ಒಬ್ರು ಮೇಲೆ ಒಬ್ರು ನನ್ನಿಂದ ಗುರುಕಿರಣ್ ಬೇರೆ ಕಾಯ್ತಾ ಇದ್ದಾರೆ ಇದಕ್ಕೆ ಮುಂಚೆ ಹಿಂದೆ ಏನು ಡ್ರಮ್ಸ್ ಬರ್ಸಿದಾರೆ ಅಂತಲ್ಲ ಯಾರು ಮತ್ತೆ ನಮ್ಮನ್ನು ಡ್ರಮ್ಸ್ ನೋಡಕ್ಕೆ ಬಿಡ್ಬೇಕಾಯ್ತು ನಾವು ನೋಡ್ಬೋದಾಗಿತ್ತು ಡ್ರಮ್ಸ್ ಪರಿಸೋದಕ್ಕೆ ಅದೇ ಗುರುಕಿರಣ್ ಕೇಳಿದ್ದೀನಿ ಯಾವ ಆಡಾಡ್ತೀನಿ ಅಂತ ಕೇಳಿದೆ ನನ್ನ ಹಾಡಿದ್ಯನಪ್ಪ ಅಂತ ಕೇಳಿದೆ ಏ ನೀವೆಲ್ಲೋದ್ರೂ ನಿಮ್ದು ಒಂದಾಡೋ ಅಂತಿರುತ್ತೆ ಗುರುಕಿರಣ್ ಕಂಡಿದ್ದೆ ಯಾರೇ ನೀನು ರೋಜಾ ಹೂ ಆಡ್ಲೇಬೇಕು ಅದು ಆಡ್ದೇವರು ಯಾವುದು ಶೋ ಕಂಪ್ಲೀಟ್ ಆಗೋದಿಲ್ಲ ಯಾವ ಶೋ ಆಗಲಿ ಸ್ಟೇಜ್ ಶೋ ಆಗಲಿ ರವಿಚಂದ್ರನ್ ಆಡಿಲ್ದೆ ಪೂರ್ತಿ ಆಗೋದಿಲ್ಲ ಯಾರೇ ಕಾರ್ ಜರ್ನಿ ಮಾಡಲಿ ನನ್ನ ಇಲ್ಲದೆ ಜರ್ನಿ ಪೂರ್ತಿ ಆಗೋದಿಲ್ಲ ಸೊ ಎಲ್ಲರ ಮನಸ್ಸಲ್ಲೂ ಎಲ್ಲರ ಕಾರಲ್ಲೂ ನನ್ನ ಹಾಡು ಮೆಲ್ಕ್ ಆಗ್ತಾ ಇರ್ತೀರ ಆ ಹಾಕ್ತಾ ಇರೋದ್ರಲ್ಲೇ ನನ್ನ ಜೀವ ಉಸಿರಾಡ್ತಾ ಇರುತ್ತೆ ಅನ್ನೋದನ್ನ ನೆನಪಿಟ್ಕೊಳ್ಳಿ ನೀವು ಸದಾ ನೀವು ಈ ಮನಸ್ಸಲ್ಲಿ ಇರ್ತೀರ ಇವತ್ತೀ ಜಲಪಾತ ನೋಡಿದಷ್ಟೇ ಸಂತೋಷ ಆಯಿತು ಜನ ತುಂಬಿಕೊಂಡ್ರ ನೋಡ್ರೆ ತುಂಬಾ ಖುಷಿ ಆಯಿತು ಎಲ್ರಿಗೂ ನಮಸ್ಕಾರ ಪ್ರೀತಿಯಿಂದ ಪ್ರೀತಿಗಾಗಿ ಪ್ರೀತಿಗೋಸ್ಕರನೇ ಬದುಕಿರುವಂತ ಜೀವ ನಮ್ಮ ಒನ್ ಓನ್ಲಿ ಕನಸುಗಾರ ಯಾಕೆಂದರೆ ಇವ್ರ ಥರ ಕನಸು ಕಾಣೋದಕ್ಕೆ ಬೇರೆ ಯಾರಿಂದಲೂ ಸಾಧ್ಯ ಇಲ್ಲ ಕನಸು ಕಂಡರೂ ಕೂಡ ನನಸು ಮಾಡೋದಕ್ಕೆ ಇವ್ರ ಥರ ಒಂದು ಧೈರ್ಯ ಆ ವಿಷನ್ ಇರೋದು ನಮ್ಮ ಕನ್ನಡದ ಹೆಮ್ಮೆಯ ರವಿಚಂದ್ರನ್ ಸರ್ಗೆ ಗೆ ಜೋರ ಜೋಳ ಆ್ಯಕ್ಚುಲಿ ಸರ್ ಇವ್ರು ಕೂಗ್ ನೋಡ್ತಾ ಇದ್ರೆ ಮಳವಳ್ಳಿ ನಿಮ್ಮೆಲ್ಲರತ್ರ ಒಂದು ರಿಕ್ವೆಸ್ಟ್ ಇದೆ ಕ್ರೇಜಿ ಸ್ಟಾರ್ ಎಷ್ಟು ಆಗಿರೋ ಅದ್ಭುತವಾಗಿರೋಂಥ ಸಿನಿಮಾಗಳನ್ನ ನಮಗೋಸ್ಕರ ಕೊಟ್ಟಿದಾರಲ್ವಾ ಪ್ರತಿನಿತ್ಯ ಅವ್ರು ಹಾಡು ಕೇಳ್ತೀವಿ ಅವ್ರ ಸಿನಿಮಾಗಳು ನೋಡ್ತೀವಿ ಹಾಗಾಗಿ ಇವತ್ತು ನೀವು ನಮ್ಮ ಕ್ರೇಜಿ ಸ್ಟಾರ್ನ ಎಷ್ಟು ಪಡ್ತೀರಾ ಅಂತ ನಿಮ್ಮ ಕೂಗಿನ ಮೂಲಕ ಸೌಂಡ್ ಮೂಲಕ ತೋರಿಸ್ಬೇಕು ನಾನು ಎಷ್ಟೊತ್ತು ಸೌಂಡ್ ಮಾಡ್ತೀರಾ ಅಂತ ಲೆಕ್ಕ ಓಕೆ ಹಾಕ್ತಿನಪ್ಪ ಓಕೆನಾ ಮಾಡುವಳಿ ರೆಡಿನ ಅನುಪಮ ನಿನಗೆ ಒಂದು ನಿಮಿಷ ನಿನಗೆ ಅವ್ರ ಪ್ರೀತಿನ ಗೂಗಲ್ ಕೇಳಿಸ್ಕೊತಾ ಇದೆಯಾ ನನ್ನ ಅವ್ರ ಮನಸ್ಸಿನ ಎದೆ ಬಡಿತ ಕೇಳಿಸ್ತಾ ಇದ್ದೆ ನನಗೆ ಇಲ್ಲಿ ಬಂದಾಗಿಂದ ಓಕೆ ಏನು ತೊಂದರೆ ಇಲ್ಲ ಈ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ಆಗಲ್ಲ ನಾನು ಸೌಂಡ್ ಮೂಲಕ ಕೇಳೋದೇ ನನ್ನ ತಪ್ಪು ಮೈನಸ್ ಅದು ಎಲ್ಲ ಮೈನಸ್ಸು ಹಾರ್ಟ್ ಬೀಟಲ್ಲೇ ನಿಮ್ಮನ್ನ ಇಟ್ಕೊಂಡಿರ್ತಾರೆ ರವಿ ಸರ್ ನೀವು ಅವ್ರ ಹಾಟ್ ಬೀಟಲ್ಲಿದ್ದೀರಾ ಇನ್ನೇನು ಕೇಳೋದು ಅಲ್ವಾ ಸೊ ಒಂದ್ಸಲ ಮತ್ತೊಮ್ಮೆ ಪ್ರೀತಿಯ ಧನ್ಯವಾದಗಳು ರವಿ ಸರ್ ಇದ್ರೆ ಕಳ್ಸೋಕ್ ಮನ್ಸು ಬರ್ತಾ ಇಲ್ಲ ಸಿದ್ರಾಜು ಅವರೇ ಏನು ಮಾಡೋಣ ನಮಗೆಲ್ಲರೂ ರವಿ ಸರ್ ಇಲ್ಲೇ ಇರಬೇಕು ಅಂತ ಫೀಲು ಬಟ್ ಸರ್ ಬಿಡುವು ಮಾಡಿಕೊಂಡು ನಿಮ್ಮ ಪ್ರೀತಿಯ ಜನರನ್ನ ನೇರವಾಗಿ ನೋಡಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ದಯಮಾಡಿ ಒಂದೇ ಒಂದು ಕ್ಷಣ ವೇದಿಕೆ ಮೇಲೆ ಇರಬೇಕು ಪ್ರೀತಿಯ ಗೌರವದ ಸನ್ಮಾನ ಈ ವೇದಿಕೆಯಲ್ಲಿ ಒಂದು ನೆನಪಿನ ಕಾಣಿಕೆ